2280ಕ್ಕೂ ಅಧಿಕ ತುಲಾಭಾರಗಳು ನಡೆದು ಗಿನ್ನೆಸ್ ಹಾಗೂ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ದಾಖಲಾಗಿರುವ ಕನ್ನಡಿಗರೊಬ್ಬರು ಅದರಲ್ಲಿ ಒಂದು ಹರಳು ಕೂಡ ಮುಟ್ಟದೆ ಇಡೀ ತುಲಾಭಾರದ ಸಂಪತ್ತನ್ನೆಲ್ಲ ದಾನ ಮಾಡಿದ ಶ್ರೇಷ್ಠರು. ಇದು ರಾಜ್ಯೋತ್ಸವದ 100 ದಿನ 100 ಜನ ರೀಲ್ನ ದಿನ 2. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆಯ ಪಂಡಿತ ಪುಟ್ಟರಾಜ ಗವಾಯಿಗಳು. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಸಂಗೀತಕ್ಕೆ ಇಡೀ ವಿಶ್ವಕ್ಕೆ ಗಾಯಕರನ್ನ ಕೊಟ್ಟವರು ನಮ್ಮ ಗದುಗಿನ ಪುಟ್ಟರಾಜ ಗವಾಯಿಗಳು. 97 ವರ್ಷ ಬದುಕಿದ್ದ ಈ ಸಂತ ಅವರ ಬದುಕಿನ ಉದ್ದಕ್ಕೂ ಅಂಧ, ಅಂಗವಿಕಲ ಹಾಗೂ ಅನಾಥ ಮಕ್ಕಳಿಗೆ ಸಂಗೀತ ಅಭ್ಯಾಸ ಹಾಗೂ ಶೈಕ್ಷಣಿಕ ದಾಸೋಹದ ಮೂಲಕವೇ ತಮ್ಮ ಜೀವನವನ್ನ ಸವೆಸಿದ್ದಾರೆ. ಕನ್ನಡಿಗರ ವರನಟ ಡಾಕ್ಟರ್ ರಾಜ್ಕುಮಾರ್ ಕೂಡ ಪುಟ್ಟರಾಜ ಗವಾಯಿಗಳ ಬಳಿ 3 ತಿಂಗಳ ಕಾಲ ಶಿಕ್ಷಣ ಪಡೆದು ನಂತರ ರಾಷ್ಟ್ರ ಪ್ರಶಸ್ತಿ ಪಡೆದಿದ್ದು ಇತಿಹಾಸ. ಮುಂದೆ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿ ಅವರ ಹೆಸರಿನಲ್ಲಿ ನಿರ್ಮಾಣವಾದ ಕನ್ನಡ ಚಲನಚಿತ್ರದಲ್ಲಿ ಗಾಯಕರಾಗಿ ಗಾನಯೋಗಿ ಗುರುವೇ ಎನ್ನುವ ಗೀತೆಯನ್ನ ಹಾಡುವ ಮೂಲಕ ಸಾವಿರದ ಶರಣು ಗವಾಯಿಗಳಿಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ವಿಶ್ವದ ಅತಿ ಹೆಚ್ಚು ತುಲಾಭಾರ, ಸ್ವರ್ಣಭಾರ ಹೀಗೆ ಭಕ್ತ ಸಮೂಹ ಅವರನ್ನ ಆರಾಧಿಸ್ತಾ ಇದ್ದು ಅದೆಲ್ಲವನ್ನು ದಾನ ನೀಡಿದ ರಾಜ ಗವಾಯಿಗಳು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.